ಸೋಯಾಬೀನ್ ಬೆಳೆಯಲ್ಲಿ ನಾವು ಈ ಗುಣಿ ಪದ್ಧತಿಯಿಂದ ನಾವು ಸೋಯಾಬೀನನ್ನು ಕೂಡ ಮಾಡ್ಕೊಂಡಿದ್ದೀವಿ. ಸೋಯಾಬೀನ್ ಕಾಯಿ ತುಂಬ ಚೆನ್ನಾಗಿವೆ. 3 4 3 4 ಕಾಳಿನಲ್ಲಿ ಸೋಯಾಬೀನ್ ಕೂಡ ಬೆಳ್ಕೊಂಡಿದೆ. ಒಂದು ಅಂತರ ಬೆಳೆ ಅನ್ಬೋದು. ಸೋಯಾಬೀನಲ್ಲಿ ಕಬ್ಬಿನ ಒಂದು ಅಂತರ ಬೆಳೆ ಅನ್ಬೋದು. ಆ ಥರ ಇದನ್ನು ಒಂದು ಹೊಸ ರೀತಿಯ ಪ್ಲಾಂಟೇಶನನ್ನು ಇಲ್ಲಿ ನಾವು ಮಾಡ್ಕೊಂಡಿದ್ದೀವಿ. ಮೊದಲೆಲ್ಲ ನಾವು ಏಕ ಬೆಳೆ ಸೋಯಾಬೀನ್ ಮಾಡಿ ಸೋಯಾಬೀನ್ ಬಂದ ನಂತರ ನಾವು ಈ ಕಬ್ಬನ್ನು ನಾಟಿ ಮಾಡ್ತಾಯಿದ್ವಿ. ಅಲ್ಲಿ ನಮಗೆ ಸ್ವಲ್ಪ ಲೇಟ್ ಆಗ್ತಾಯಿತ್ತು. ನವಂಬರ್, ಡಿಸೆಂಬರ್ ಈ ರೀತಿ ಕಬ್ಬಿನ ಪ್ಲಾಂಟೇಶನ್ ಕೂಡ ಆಗ್ತಾಯಿತ್ತು. ಆದರೆ ಇಲ್ಲಿ ನಮಗೆ ಒಂದು ಅಡ್ಸಾಲಿ ಪ್ಲಾಂಟೇಶನ್ ಸಲುವಾಗಿ ನಾವು ಆಗಸ್ಟ್ ಒಂದು 5ನೇ ತಾರೀಕಿನಂದು ಈ ಪ್ಲಾಂಟೇಶನನ್ನು ಇಲ್ಲಿ ಮಾಡ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಇನ್ನು ಒಂದೂವರೆ ತಿಂಗಳಲ್ಲಿ ಸೋಯಾಬೀನ್ ಕೂಡ ಹಾರ್ವೆಸ್ಟ್ ಆಗಿ ಹೋಗುತ್ತೆ. ಆ ನಂತರ ಕಬ್ಬು ಸಮೃದ್ಧವಾಗಿ ಬೆಳೆಯಲು ಇಲ್ಲಿ ಸ್ಪೇಸ್ ಕೂಡ ಸಾಕಷ್ಟು ಸಿಗುತ್ತೆ. ಒಂದು 4.5 ಫೀಟ್ ಅಂತರದಲ್ಲಿ ನಾವು ಈ ಸಾಲುಗಳನ್ನು ಮಾಡಿಕೊಂಡು ಈ ಮಧ್ಯದ ಸಾಲಿನಲ್ಲಿ ಬೆಡ್ ರೀತಿ ತಯಾರು ಮಾಡಿಕೊಂಡು ಈ ಒಂದು ಕಬ್ಬಿನ ನಾಟಿ ನಾನು ಇಲ್ಲಿ ಮಾಡ್ಕೊಂಡಿದ್ದೀನಿ. ಇದು ತಳಿ ಬಂದುಬಿಟ್ಟು ಸ್ನೇಹಿತರೆ 517 ಮತ್ತು 265, ಆಮೇಲೆ 13374, ಈ ರೀತಿ ಒಂದು 3 ತಳಿಯನ್ನು ಇಲ್ಲಿ ಅಳವಡಿಸಿಕೊಂಡಿದ್ದೀವಿ. ನೋಡೋಣ ನಮ್ಮ ಜಮೀನಿಗೆ ಯಾವುದು ಒಂದು ತಳಿ ಸೆಟ್ ಆಗತ್ತೆ, ಯಾವ ತಳಿ ಒಂದು ಉತ್ತಮವಾಗಿ ಬರುತ್ತೆ ಅನ್ನೋ ಒಂದು ನೋಡೋ ಸಲುವಾಗಿ ಇದನ್ನು ಇಲ್ಲಿ ನಾವು ಮಾಡ್ಕೊಂಡಿದ್ದೀವಿ. ಇಲ್ಲಿ ನೋಡ್ಬೋದು ಯಾವ ರೀತಿ ಕಬ್ಬು ಜರ್ಮಿನೇಷನ್ ಆಗಿದೆ. ಅಷ್ಟೊಂದು ಪ್ರಮಾಣದಲ್ಲಿ ಕಡಿಮೆ ಬೀಜಗಳನ್ನು ಬಳಸ್ಕೊಂಡ್ರೂ ಕೂಡ ಇಲ್ಲಿ ತುಂಬ ಚೆನ್ನಾಗಿ ಒಂದೇ ಒಂದು ಕಣ್ಣು ಕೂಡ ಫೇಲ್ ಆಗದೆ ಎಲ್ಲ ಕೂಡ ಜರ್ಮಿನೇಷನ್ ಆಗಿದೆ. ಇಲ್ಲಿ ತಾವು ಇಲ್ಲಿ ನೋಡ್ಬೋದು. ಈ ಥರ ಯಾವುದೇ ಒಂದು ಟೈಮ್ದಲ್ಲಿ ಕೂಡ ನಮ್ಗೆ ಅನುಭವ ಆಗೇ ಇರಲಿಲ್ಲ. ಯಾಕಂದರೆ ಬೀಜೋಪಚಾರದ ಮಹತ್ವ ಕೂಡ ಬಹಳ ಇರುತ್ತೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಅನ್ಬೋದು. ಹಾಗೆ ಕಬ್ಬಿನ ಬೀಜ ಕೂಡ ತುಂಬ ಒಂದು ಆರೋಗ್ಯಯುತ ಕಬ್ಬು ಮತ್ತು ಕಡಿಮೆ ಅವಧಿಯ ಕಬ್ಬು, ಅಂದರೆ ಈ ಸಕ್ಕರೆ ಅಂಶ ಇರಲಾರ್ದಂಥ ಒಂದು ಕಬ್ಬನ್ನು ಇಲ್ಲಿ ನಾವು ಬಳಸ್ಕೊಂಡಿದ್ದಾದ್ರೆ ಸ್ನೇಹಿತರೆ, ಜರ್ಮಿನೇಷನ್ ಬಹಳಷ್ಟು ವೇಗವಾಗಿ ಮತ್ತು ಬೆಳವಣಿಗೆ ಕೂಡ ವೇಗವಾಗಿ ಆಗತ್ತೆ. ಕೇವಲ 12 ದಿವಸದಲ್ಲಿ ಕಬ್ಬು ಒಂದು ಈಗ ನಾವು ಡ್ರಂಚಿಂಗ್ ಕೂಡ ಮಾಡ್ಬೋದು ಇದಕ್ಕೆ, ಆ ರೀತಿ ಬಂದಿದೆ. ಎಲ್ಲಿಯೂ ಒಂದು ಗ್ಯಾಪ್ ಕೂಡ ಆಗದೆ 90% ಜರ್ಮಿನೇಷನನ್ನು ಇಲ್ಲಿ ಸ್ವತಃ ನೀವು ನೋಡ್ಬೋದು ಯಾವ ರೀತಿ ಜರ್ಮಿನೇಷನ್ ಆಗಿದೆ. ಮತ್ತು ಸೋಯಾಬೀನ್ ಬೆಳೆ ಕೂಡ ಉತ್ತಮವಾಗಿದೆ. ಸೋಯಾಬೀನ್ ಬೆಳೆಯಲಿಯೂ ಕೂಡ ಒಂದು 2-3 ಸ್ಪ್ರೇಗಳನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಸೋಯಾಬೀನ್ಗೂ ಕೂಡ ನಾವು ಇಲ್ಲಿ ಸಾಕಷ್ಟು ಜಿಪ್ಸಮು ಹಾಗೆ ಸೂಪರ್ ಫಾಸ್ಫೇಟು, ಆಮೇಲೆ 10-26 ಈ ಥರ ಗೊಬ್ಬರಗಳನ್ನು ಕೊಟ್ಟು ಸೋಯಾಬೀನ್ ಕೂಡ ಇಲ್ಲಿ ಮಾಡ್ಕೊಂಡಿದ್ದೀವಿ. ಒಂದು ಗುಣಿ ಪದ್ಧತಿಯಲ್ಲಿ ಕೇವಲ ಎಕರೆ ಪ್ರಮಾಣದಲ್ಲಿ ನಾವು 12 kg ಬೀಜಗಳನ್ನು ಇಲ್ಲಿ ಬಳಸ್ಕೊಂಡಿದ್ದೀವಿ. ಸೋಯಾಬೀನ್ ಬಗ್ಗೆ ಒಂದು ವಿಡಿಯೋನು ಕೂಡ ಮಾಡ್ತೀನಿ ಸ್ನೇಹಿತರೆ. ಸೋಯಾಬೀನ್ ಉತ್ತಮವಾಗಿದೆ. ಸೋಯಾಬೀನ್ನಲ್ಲಿ ನೀವು ಕಾಯಿಗಳನ್ನು ಇಲ್ಲಿ ನೋಡ್ಬೋದು ಯಾವ ರೀತಿ ಕಾಯಿ ಇದೆ. ಒಂದೇ ಒಂದು ಕಾಳಿನಿಂದ ಇಲ್ಲಿ ಸಾಕಷ್ಟು ಬ್ರ್ಯಾಂಚಸ್ಗಳು ಬಂದು ಒಂದು ಉತ್ತಮವಾದ ಗಿಡ ಅನ್ಬೋದು ಸ್ನೇಹಿತರೆ. ಸೋಯಾಬೀನ್ ಮತ್ತು ಹಾಗೆ ಕಬ್ಬು ಎರಡೂ ಕೂಡ ಒಂದಕ್ಕೊಂದು ಯಾವುದೇ ಒಂದು ತೊಂದರೆ ಆಗದ ರೀತಿ ಒಂದು ಹೊಸ ಪದ್ಧತಿಯಲ್ಲಿ ಇದನ್ನು ನಾಟಿ ಪದ್ಧತಿಯನ್ನು ಇಲ್ಲಿ ನಾನು ಅಳವಡಿಸ್ಕೊಂಡಿದ್ದೀನಿ. ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಜರ್ಮಿನೇಷನ್ ಕೂಡ ಆಗಿದೆ. ಸೋಯಾಬೀನ್ ಬೆಳೆಗೂ ಕೂಡ ಯಾವುದೇ ಒಂದು ತೊಂದರೆ ಇಲ್ಲ. ಹೆಚ್ಚು ಕಡಿಮೆ ಸೋಯಾಬೀನ್ ಈಗ 2 ತಿಂಗಳ ಮೇಲಾಯಿತು, 2-2.5 ತಿಂಗಳ ಒಂದು ಬೆಳೆ ಅನ್ಬೋದು. ಈ ಜೂನ್ನಲ್ಲಿ ನಾವು ಮೊದಲೇ ಭೂಮಿ ತಯಾರಿ ಮಾಡಿಕೊಂಡು ಒಂದು ಉತ್ತಮವಾಗಿ 4.5 ಫೀಟ್ ಅಂತರದಲ್ಲಿ ಸಾಲುಗಳನ್ನು ಮಾಡಿಕೊಂಡು ಬೆಡ್ ಮೇಲೆ ನಾವು 2 ಕಾಳಿನಂತೆ ಸೋಯಾಬೀನ್ಗಳನ್ನು 2 ಸಾಲಿನಲ್ಲಿ ಇಲ್ಲಿ ಹಾಕ್ಕೊಂಡಿದ್ದೀವಿ. 2 ಸಾಲಿನಲ್ಲಿ ಸೋಯಾಬೀನ್ ಹಾಕ್ಕೊಂಡಾಗ ಅದು ಜರ್ಮಿನೇಷನ್ ಆಗಿ ಇಲ್ಲಿ ನಮಗೆ ಕಳೆ ನಿರ್ವಹಣೆ ಕೂಡ ತುಂಬ ಸುಲಭವಾಯಿತು. ಯಾವುದೇ ಒಂದು ತೊಂದರೆ ಕೂಡ ಆಗಲಿಲ್ಲ. ನಂತರ ಅದನ್ನು ನಾವು ಸೋಯಾಬೀನ್ ಒಂದು ಹಂತಕ್ಕೆ ಬಂದ ಮೇಲೆ ಈ ಒಂದು ಕಬ್ಬನ್ನು ಇಲ್ಲಿ ನೀವು ನೋಡ್ಬೋದು, ಒಂದು 7-8 ತಿಂಗಳ ಕಬ್ಬನ್ನು ನಾವು ಇಲ್ಲಿ ತೆಗೆದುಕೊಂಡು ಅದನ್ನು ಬೀಜಕ್ಕೆ ಬಳಸ್ಕೊಂಡು ಮಾಡಿದ್ದೀವಿ. ಬೀಜೋಪಚಾರವನ್ನು ಕೂಡ ಇಲ್ಲಿ ನಾವು ಮಾಡ್ಕೊಂಡಿದ್ವಿ. ಒಂದೇ ಒಂದು ಕಣ್ಣು ಕೂಡ ಫೇಲ್ ಆಗಿಲ್ಲ. ಇನ್ನೂ ಸಾಕಷ್ಟು ದಟ್ಟವಾಗಿಯೇ ಬೆಳ್ಕೊಂಡಿದೆ ಅನ್ಬೋದು. ಈ ರೀತಿಯಾಗಿದೆ ಸ್ನೇಹಿತರೆ. ಇದರ ಬಗ್ಗೆ ಇನ್ನೂ ಮತ್ತು ಡ್ರೆಂಚ್ಗಳ ಬಗ್ಗೆ ಹಾಗೆ ಮುಂದಿನ ಪ್ರೊಸೀಜರ್ಗಳನ್ನು ಎಲ್ಲ ನಾನು ವಿಡಿಯೋಗಳ ಮುಖಾಂತರ ತೋರಿಸ್ತಾ ಬಂದಿದ್ದೀನಿ, ನೀವು ನೋಡ್ತಾ ಇರಿ ಸ್ನೇಹಿತರೆ. ನೀವು ನೋಡ್ಬೋದು, ಇದು ನಮ್ಮ ಸೋಯಾಬೀನ್ ಪ್ಲಾಟ್ ಅನ್ಬೋದು. ಈ ಸೋಯಾಬೀನ್ ಪ್ಲಾಟ್ನಲ್ಲಿ ನಾವು ಆಗಸ್ಟ್ 5ನೇ ತಾರೀಕಿನಂದು ಈ ಅಡ್ಸಾಲಿ ಪ್ಲಾಂಟೇಶನ್ ಒಂದು ಕಣ್ಣಿನ ನಾಟಿ ಪದ್ಧತಿಯನ್ನು ಇಲ್ಲಿ ನಾವು ಮಾಡಿಕೊಂಡು ಕಬ್ಬನ್ನು ನಾಟಿ ಮಾಡಿದ್ದೀವಿ ಸ್ನೇಹಿತರೆ. ಕೇವಲ ಒಂದು ಹೆಚ್ಚು ಕಡಿಮೆ ಒಂದು 13 ದಿವಸ 12 ದಿವಸ ಆಗಿರ್ಬೋದು. ಕಬ್ಬು ತುಂಬ ಚೆನ್ನಾಗಿ ಜರ್ಮಿನೇಷನ್ ಕೂಡ ಆಗಿದೆ. ಯಾವುದೇ ಒಂದು ಕಣ್ಣು ಕೂಡ ಫೇಲ್ ಆಗಿಲ್ಲ. ತುಂಬ ಚೆನ್ನಾಗಿ ಬಂದಿದ್ದೀನಿ ಅನ್ಬೋದು. ಇಲ್ಲಿ ನೋಡ್ಬೋದು ನೀವು, ತೋರಿಸ್ತೀನಿ ನಿಮಗೆ ಯಾವ ತರಹ ಒಂದು ಕಬ್ಬು ನಾಟಿಯಾಗಿದೆ. ಈ ರೀತಿ ಬಂದಿದೆ ನೋಡಿ ಸ್ನೇಹಿತರೆ. ಕೇವಲ ಇದು ಒಂದು 12 ದಿವಸದ ಕಬ್ಬು. ಪ್ರತಿ 1 ಫೂಟು ಅಥವಾ 1.5 ಫೂಟು, ಒಂದು ಅಂದಾಜು 1.5 ಫೂಟ್ ತನಕ ನಾವು ಇಲ್ಲಿ ನಾಟಿಯನ್ನು ಮಾಡ್ಕೊಂಡಿದ್ದೀವಿ. ಈ ರೀತಿ ಜರ್ಮಿನೇಷನ್ ಆಗಿದೆ. ಇದು ಯಾವುದೇ ಹೆಲ್ದಿಯಾಗಿ ಒಂದೇ ಒಂದು ಕಣ್ಣು ಕೂಡ ಫೇಲ್ ಆಗದೆ ಈ ರೀತಿ ಜರ್ಮಿನೇಷನ್ ಆಗಿದೆ ನೋಡ್ಬೋದು. 1 ಫೂಟ್ ಅಂತರ, 1.25 ಫೂಟ್ ಅಂತರ ಅಥವಾ 1.5 ಫೂಟ್ ಅಂತರ, ಈ ರೀತಿ ಪ್ರತಿಯೊಂದು ಒಂದೇ ಒಂದು ಕುಣಿ ಕೂಡ ಇಲ್ಲಿ ಫೇಲ್ ಆಗೇ ಇಲ್ಲ. ತುಂಬ ಚೆನ್ನಾಗಿ ಜರ್ಮಿನೇಷನ್ ಆಗಿದೆ. ನಮಗೆ ಇಲ್ಲಿ ಕಡಿಮೆ ಕಬ್ಬಿನಲ್ಲಿ, ಅಂದರೆ ಕಡಿಮೆ ಬೀಜಗಳನ್ನು ಬಳಸ್ಕೊಂಡು ನಾವು ಇಲ್ಲಿ ಈ ಸೋಯಾಬೀನ್ ಅಂತರ ಬೆಳೆಯಲ್ಲಿ ಕೂಡ ನಾವು ಜೂನ್ನಲ್ಲಿ ನಾವು ಈ ಸೋಯಾಬೀನನ್ನು ಮಾಡ್ಕೊಂಡಿದ್ವಿ. ಫುಲೆ ಸಂಗಮ್ ಒಂದು ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಒಂದು ಫುಲೆ ಸಂಗಮ್ KDS 726 ಅಂತಕ್ಕಂಥ ಒಂದು ತಳಿಯನ್ನು ಇಲ್ಲಿ ನಾವು ಮಾಡಿಕೊಂಡು ನಂತರ ಈ ಒಂದು ಅಂತರದ ಸಾಲಿನಲ್ಲಿ ಅಂತರದ ಸಾಲಿನಲ್ಲಿ ನಾವು ಇದನ್ನು ಕಬ್ಬನ್ನು ನಾಟಿ ಮಾಡಿದ್ದೀವಿ ಸ್ನೇಹಿತರೆ. ಕಬ್ಬು ತುಂಬ ಚೆನ್ನಾಗಿ ಜರ್ಮಿನೇಷನ್ ಕೂಡ ಆಗಿದೆ. ಇಲ್ಲಿ ತಾವು ಇಲ್ಲಿ ನೋಡ್ಬೋದು, ಯಾವುದೇ ಒಂದು ಗ್ಯಾಪ್ ಕೂಡ ಆಗಿಲ್ಲ, ತುಂಬ ಚೆನ್ನಾಗಿ ಆಗಿದೆ. ನಾವು ಮಾಡಬೇಕಂದ್ರೆ ಈ ರೀತಿ ಆಗೋದೇ ಇಲ್ಲ. ಹೆಚ್ಚು ಕಡಿಮೆ 12 ದಿವಸದಲ್ಲಿ 90% ಜರ್ಮಿನೇಷನನ್ನು ಇಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಸೋಯಾಬೀನ್ ಬೆಳೆ ಕೂಡ ಅತ್ಯುತ್ತಮವಾಗಿ ಬಂದಿದೆ, ತುಂಬ ಚೆನ್ನಾಗಿಯೇ ಆಗಿದೆ ಇದು. ಕಬ್ಬನ್ನು ನಾವು ಸಾಕಷ್ಟು ಪ್ರಮಾಣದಲ್ಲಿ ಮಾಡಬೇಕಾದ್ರೆ, ಒಂದು ಇಳುವರಿಯನ್ನು ಹೆಚ್ಚಿಗೆ ತೊಗೊಳ್ಬೇಕಾದ್ರೆ ಇಲ್ಲಿ ನಾವು ಒಂದು ಮುಂಚಿತವಾಗಿ ಅಂದರೆ ಒಂದು ಅಡ್ಸಾಲಿ ಪ್ಲಾಂಟೇಷನ್ ಅನ್ನೋದು ಬಹಳ ಮುಖ್ಯವಾಗಿರ್ತದೆ. ಅಡ್ಸಾಲಿ plantation June, July, August, September ಈ ರೀತಿ ಒಂದು ನಾಟಿಯನ್ನು ನಾವು ಇಲ್ಲಿ ಈ ಟೈಮ್ದಾಗ ಮಾಡಿದ್ದೆ ಆದರೆ ಸ್ನೇಹಿತರೆ, ಒಂದು ಉತ್ತಮವಾದ ಇಳುವರಿ 80-100 ಟನ್ನು ನಾವು ಪಡಿಬೇಕಾದ್ರೆ ಈ ಒಂದು ನಾಟಿ ಕಾಲ ಬಹಳ ಸೂಕ್ತ ಅಂತ ಸಾಕಷ್ಟು ಬೇಸಾಯ ತಜ್ಞರು ಕೂಡ ಇದನ್ನು ಹೇಳ್ತಾ ಬಂದಿದ್ದಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಕಬ್ಬಿನ ಬೆಳವಣಿಗೆ ಮತ್ತು ಹಾಗೆ ಕಬ್ಬಿಗೆ ಒಂದು ನಾವು ಹೆಚ್ಚಿನ ಅವಧಿ ಕೊಡುವುದರಿಂದ ಕೂಡ ನಮಗೆ ಇಲ್ಲಿ ಇಳುವರಿ ಜಾಸ್ತಿನೇ ಸಿಗ್ತದೆ ಅನ್ಬೋದು. ಅವಧಿಯನ್ನು ನಾವು ಎಷ್ಟು ಹೆಚ್ಚು ಕೊಡ್ತೇವೆ ಅಷ್ಟು ಪ್ರಮಾಣದಲ್ಲಿ ನಮಗೆ ಇಳುವರಿ ಸಿಗತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಜರ್ಮಿನೇಷನ್ ಆಗಿದೆ. ಸೋಯಾಬೀನ್ ಕೂಡ ನೀವು ನೋಡ್ಬೋದು ಯಾವ ರೀತಿ ಇದೆ. ಕಾಯಿಯಲ್ಲಿ ತುಂಬ ಚೆನ್ನಾಗಿ ಕಾಯಿಗಳು 3, 4 ಕಾಳು ಈ ರೀತಿ ಬೆಳ್ಕೊಂಡಿದೆ ಸ್ನೇಹಿತರೆ. ಇದು ತುಂಬ ಚೆನ್ನಾಗಿದೆ, ಯಾವುದೇ ರೋಗವಿಲ್ಲ, ಏನು ಯಾವುದು ಮುಕ್ತವಾಗಿ. ಮತ್ತು ಹಾಗೆ ಇದು ನೈಟ್ರೋಜನ್ ಫಿಕ್ಸೇಷನ್ ಮಾಡುವಂಥ ಒಂದು ಬೆಳೆ ಇರ್ಬೋದು. ವಾತಾವರಣದಲ್ಲಿ ಇರತಕ್ಕಂಥ ಸಾರಜನಕವನ್ನು ಹೀರಿಕೊಂಡು ತುಂಬ ಚೆನ್ನಾಗಿ ಬೆಳೆಯುವಂಥ ಒಂದು ಸೋಯಾಬೀನ್ ಬೆಳೆ ಅನ್ಬೋದು. ಅದಕ್ಕೆ ಈ ಕಬ್ಬಿನಲ್ಲಿ ನಾವು ಒಂದು ಅಂತರ ಬೆಳೆಯಿಂದ ಕಬ್ಬು 3 ತಿಂಗಳ ತನಕ ಯಾವುದೊಂದು ಬೆಳೆಯನ್ನು ಕೂಡ ನಾವು ಕಬ್ಬಿನಲ್ಲಿ ಅಂತರ ಬೆಳೆಯನ್ನು ಇಲ್ಲಿ ಮಾಡ್ಕೋಬೋದು ಸ್ನೇಹಿತರೆ. ಕಬ್ಬಿನಲ್ಲಿ ಅಂತರ ಬೆಳೆಯಿಂದ ಕೂಡ ನಾವು ಒಂದು ಹೆಚ್ಚಿನ ಒಂದು ಆದಾಯವನ್ನು ಪಡ್ಕೊಂಡು ಕಬ್ಬಿನಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಖರ್ಚನ್ನು ನಾವು ಇಲ್ಲಿ ತಗೋಬೋದು. ಮತ್ತು ಆಮೇಲೆ ಸ್ನೇಹಿತರೆ, ಕಬ್ಬು ಬೀಜದ ತುಂಡುಗಳನ್ನು ನಾವು ಸದೃಢ ಬೀಜದ ತುಂಡುಗಳನ್ನು ತೆಗೆದುಕೊಂಡು ಅದನ್ನು ಒಂದು ಥರ ಬೀಜೋಪಚಾರ ಮಾಡಿಕೊಂಡು ಮಾಡಿದ್ದೇ ಆದ್ರೆ ಇಲ್ಲಿ ಒಟ್ಟು ಗ್ಯಾಪ್ ಅಂತೂ ಆಗೋದೇ ಇಲ್ಲ ಸ್ನೇಹಿತರೆ. ಇಲ್ಲಿ ನೀವು ಪ್ರತ್ಯಕ್ಷವಾಗಿ ನೋಡಿ ಸ್ನೇಹಿತರೆ, ಇದು ಇಲ್ಲಿ ಇದು ಒಂದು ಕಬ್ಬು, ಇದು ಒಂದು ಕಬ್ಬು, ಅದು ಒಂದು ಕಬ್ಬು, ಅದು ಒಂದು ಕಬ್ಬು, ಈ ರೀತಿ ಒಂದು ಕಬ್ಬು ಕೂಡ ಒಂದು ಕಣ್ಣು ಕೂಡ ಗ್ಯಾಪ್ ಆಗಿಲ್ಲ. 90% ಜರ್ಮಿನೇಷನ್ ಇಲ್ಲಿ ತುಂಬ ಚೆನ್ನಾಗಿ ಆಗಿದೆ, ಯಾವುದೇ ತೊಂದರೆ ಇಲ್ಲ. ಒಂದು ಕಣ್ಣಿನ ನಾಟಿ ಪದ್ಧತಿಯಿಂದ ನಮಗೆ ಬೇಸಿಗೆ ಟೈಮ್ದಲ್ಲಿ ಮಾಡಿದ ಆದ್ರೆ ಸ್ನೇಹಿತರೆ ಒಂದು 60% ಜರ್ಮಿನೇಷನ್ ಆಗುತ್ತೆ. ಅಲ್ಲಿ ಗ್ಯಾಪು ಭಾಳಷ್ಟು ಆಗುವ ಒಂದು ಸಾಧ್ಯತೆ ಕೂಡ ಇರುತ್ತೆ. ಆಗ ಅದನ್ನು ನಾವು ಅಲ್ಲಿ ಗ್ಯಾಪ್ ಫೀಲಿಂಗನ್ನು ಮಾಡ್ಕೋಬೇಕಾಗತ್ತೆ. ಆದರೆ ಇಲ್ಲಿ 90%ದಲ್ಲಿ ನಾವು ಗ್ಯಾಪ್ ಫೀಲಿಂಗ್ ಮಾಡದೇ ಇದ್ದರೂ ಕೂಡ ನಡೆಯುವಂಥ ಒಂದು ನಡೆಯುವ ಹಾಗೆ ಇಲ್ಲಿ ನಮಗೆ ಜರ್ಮಿನೇಷನ್ ಆಗಿದ್ದೇನೆ ಅನ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿ ಉತ್ತಮವಾಗಿ ಬಂದಿದೆ. ಇದನ್ನು ಒಂದು ಅರಸಾಲಿ ಪ್ಲಾಂಟೇಶನ್ ಅನ್ನಿಸ್ಕೊಂಡು ಇಲ್ಲಿ ನಾವು ಸಾಕಷ್ಟು ಬೇಸಲ್ ಡೋಸ್ ಆಗಿ ಇಲ್ಲಿ ಸೂಪರ್ ಫಾಸ್ಫೇಟು, ಮ್ಯಾಗ್ನೀಷಿಯಂ ಸಲ್ಫೇಟು, ಆಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ಯೂರಿಯಾ, ಸ್ವಲ್ಪ ಪ್ರಮಾಣದಲ್ಲಿ ಪೊಟ್ಯಾಶ್, ಹಾಗೆ 10-26 ಈ ರೀತಿ ಒಂದು 4-5 ಚೀಲಗಳನ್ನು ಇಲ್ಲಿ ನಾವು ಬಳಸ್ಕೊಂಡು ಮೈಕ್ರೋನ್ಯೂಟ್ರಿಯೆಂಟ್ ಈ ರೀತಿ ಬಳಸ್ಕೊಂಡು ಇದನ್ನು ನಾವು ಅಲ್ಲಿ ಬೀಜೋಪಚಾರ ಮಾಡಿದ ಸದೃಢ 8 ತಿಂಗಳ ಒಂದು ಕಬ್ಬನ್ನು ಇಲ್ಲಿ ಬಳಸ್ಕೊಂಡು ನಾವು ಇಲ್ಲಿ ಕಬ್ಬನ್ನು ನಾಟಿ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಇದು ಒಂದು ಹೆಚ್ಚಿನ ಇಳುವರಿಯನ್ನು ಪಡಿಬೇಕಂತ ಮಾಡಿದಂಥ ಒಂದು ಪ್ಲಾಟ್ ಅಂತ ನಾವು ಮಾಡ್ಕೊಂಡಿದ್ದೀವಿ. ನೋಡೋಣ, ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಬರುತ್ತೆ ಹೇಗೆ ಅನ್ನೋದನ್ನು ಮತ್ತೆ ವಿಡಿಯೋಗಳ ಮುಖಾಂತರ ನಾನು ಸಾಕಷ್ಟು ತೋರಿಸ್ತಾ ಬಂದಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರು ಇರ್ತೀರ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರ್ರಿ. ನನ್ನ ತೋಟ ನನ್ನ ಬೆಳೆ ಅಂತ ಹೇಳಿ ನನ್ನಲ್ಲಿರ್ತಕ್ಕಂಥ ಬೆಳೆಗಳ ಬಗ್ಗೆ ಸಮಗ್ರ ಮಾಹಿತಿಯನ್ನು ನಾನು ಮಾಡ್ತಾ ಇರುವ ಒಂದು ಹೊಸ ಹೊಸ ಪ್ರಯೋಗಗಳನ್ನು ಕೂಡ ಇಲ್ಲಿ ನಿಮ್ಗೆ ತೋರಿಸ್ತಾ ಬಂದಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿತ್ತಂದ್ರೆ ಒಂದು ಲೈಕು, ಶೇರು, ಕಮೆಂಟು ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಇಂಥ ಒಳ್ಳೆಯ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.